ಒಂದು ರೀತಿಯ ಮಸಿ ಬಳ್ದಂಗೆ ಅಂತ ಅನಿಸ್ತಿಲ್ಲ.
ಇದು ಸ್ವಲ್ಪ ಮಟ್ಟಿಗೆ ಹಣ ಹಾಕ್ತಕ್ಕಂಥ ಪ್ರೊಡ್ಯೂಸರ್ಗಳಿಗೆ ಆತಂಕವನ್ನು ಉಂಟು ಮಾಡ್ತಕ್ಕಂಥ ಒಂದು ಪ್ರಸಂಗ. ಬಿಸ್ನೆಸ್ ಮೇಲೂ ಕೂಡ ಸ್ವಲ್ಪ ಮಟ್ಟಿಗೆ ಪರಿಣಾಮ ಬೀರಬಹುದಾದಂಥ ಒಂದು ಪ್ರಸಂಗ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಸ್ವಲ್ಪ ಮಟ್ಟಿಗೆ ಆಗತ್ತೆ, ಇಲ್ಲ ಅಂತ ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ಬಟ್ ಅದು ತಾತ್ಕಾಲಿಕವಾಗಿರುತ್ತೆ ಅಷ್ಟೇ ಹೇಳಬಲ್ಲೆ.
ಕನ್ನಡ ಇಂಡಸ್ಟ್ರಿ ಅಂದರೆ ಈಗ ಪ್ಯಾನ್ ಇಂಡಿಯಾ ಸಿನಿಮಾಗಳನ್ನ ನಾವು ಪ್ರೊಡ್ಯೂಸ್ ಮಾಡೋ ಲೆವೆಲಿಗೆ ಬೆಳೆದಿದ್ದೀವಿ. ಪ್ಯಾನ್ ಇಂಡಿಯಾ ವಿಲನ್ ರೀತಿ ಆಗುವಂಥದ್ದು, ಅಭಿಮಾನಿಗಳು ಅದನ್ನು ಹುಚ್ಚಾಗಿ ಅದನ್ನು ಭಾವಿಸುವಂಥದ್ದು, ಈಗಲೂ ಕೂಡ ಇಲ್ಲ ನಾವು ಸರಿ ಅನ್ನೋ ರೀತಿಯಲ್ಲಿ ಕೆಲವರು ಸಮರ್ಥನೆ ಮಾಡ್ಕೊಳ್ಳುವಂಥದ್ದು.
ನೋಡಿ, ಎಲ್ಲರಿಗೂ ಕೂಡ ಒಂದು ನಂಬಿಕೆ ಅನ್ನೋದು ಇರ್ತದೆ. ನಾವು ಆರಾಧಿಸುವ, ನಾವು ಪೂಜಿಸುವ ವ್ಯಕ್ತಿಗಳ ಬಗ್ಗೆ ಒಂದು ನಂಬಿಕೆ ಅನ್ನೋದು ಯಾವತ್ತೂ ಇರ್ತದೆ ಅಲ್ವಾ? ನಾವು ಜೊತೆಲಿ ಕೆಲಸ ಮಾಡೋರ್ಗೂ ಕೂಡ ಏನೋ ಒಂದು ರೀತಿಯಲ್ಲಿ, ಈಗ ನಾನು ಹೇಳಿದೆ ತುಂಬ ಒಳ್ಳೆ ಹುಡುಗ, ಗೊತ್ತಿಲ್ಲ ನನಗೆ ಯಾಕೆ ಈ ರೀತಿ ಆಗಿದೆಯೋ ನಾನು ಅಂತಿರ್ತೀನಿ. ಸೊ ಹಾಗಾಗಿ ಒಂದು ನಂಬಿಕೆ ಅನ್ನೋದು ಇರ್ತದಲ್ಲ, ಆ ನಂಬಿಕೆ ಆಧಾರದ ಮೇಲೆ ಎಲ್ಲರೂ ಕೂಡ ರಿಯಾಕ್ಟ್ ಮಾಡ್ತಾ ಇರ್ತಾರೆ. ಅದು ತಪ್ಪು ಅಂತ ನಾವಾಗಲಿ ನೀವಾಗಲಿ ಹೇಳೋಕ್ಕಾಗಲ್ಲ.
ಮೇಡಮ್, ನಿಮ್ಗೆ ಈ ವಿಚಾರ ಗೊತ್ತಾಗಿದ ಕೂಡಲೇ ಏನು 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 ಆಲೋಚನೆ ಬಂತು ತಮಗೆ, Darshan ಅವರು ಕೊಲೆ ಕೇಸಲ್ಲಿ Arrest ಆಗಿದ್ದಾರೆ ಅಂತ?
ಸ್ವಲ್ಪ ಗಾಬರಿ, ಗೊಂದಲ ಈ ಥರದ್ದೆಲ್ಲ ಆಯಿತು ನನಗೆ.
ಮೇಡಮ್, ಇಂಡಸ್ಟ್ರಿನ ಒಂದು ಶಿಸ್ತಿನ ಚೌಕಟ್ಟಿಗೆ ತರಬೇಕಾದ ಅಗತ್ಯ ಇದೆ ಅಂತ ಅನಿಸ್ತಿದೆಯಾ?
ಶಿಸ್ತು ಅನ್ನೋದನ್ನು ವೃತ್ತಿಗೆ ಸಂಬಂಧಪಟ್ಟ ಶಿಸ್ತುಗಳೇ ಬೇರೆ, ವೈಯಕ್ತಿಕ ಬದುಕಿನಲ್ಲಿ ನಮಗೆ ನಾವು ಹಾಕ್ಕೊಳ್ತಕ್ಕಂತಹ ಶಿಸ್ತುಗಳೇ ಬೇರೆ ಆಗ್ತದೆ. ನಾವು ಎಲ್ಲಿವರೆಗೂ ನಮ್ಮ ಬದುಕಿನ ಶಿಸ್ತುಗಳನ್ನು ನಮ್ಮ ಇತಿಮಿತಿಯಲ್ಲಿ ನಾವು ನಿರ್ವಹಿಸೋದಿಲ್ವೋ, ಎಲ್ಲಿ ವೃತ್ತಿ ಬದುಕಿನಲ್ಲಿ, ಈಗ ನೀವುಗಳು ವೃತ್ತಿಯಲ್ಲಿ ಇರ್ತಕ್ಕಂಥವ್ರು, ನಿಮ್ಮದೊಂದು ಡಿಸಿಪ್ಲಿನ್ ಒಂದು ಶಿಸ್ತು ಅನ್ನೋದು ಇರ್ತದೆ. ಕುಟುಂಬಕ್ಕೆ ಹೋದಾಗ ಅಲ್ಲಿ ತಂದೆ ತಾಯಿ ಬಂಧು ಬಳಗ ಅದರ ಶಿಸ್ತುಗಳೇ ಬೇರೆ ಇರುತ್ತೆ, ಅದರ ಕರ್ತವ್ಯ ಜವಾಬ್ದಾರಿಗಳೇ ಬೇರೆ ಆಗಿರುತ್ತೆ. ಸೊ ಒಂದೊಂದು ಡಿಮ್ಯಾಂಡ್ಸ್ ಆಯಾ ಒಂದು ಚೌಕಟ್ಟಿನಲ್ಲಿರ್ತಕ್ಕಂಥ ಶಿಸ್ತಿನ ಡಿಮ್ಯಾಂಡ್ಗಳೇ ಬೇರೆ ಆಗಿರುತ್ತೆ. ಸೊ ಹಾಗಾಗಿ ಆಯಾ ಶಿಸ್ತಿನ ಚೌಕಟ್ಟಿನಲ್ಲೇ ನಾವು ಕೆಲಸ ಮಾಡಬೇಕಾದ್ದು ನಮ್ಮ ಜವಾಬ್ದಾರಿ ಆಗುತ್ತೆ.
ಅಲ್ಲ, ಇಂಥದ್ದೊಂದು ಆರೋಪಕ್ಕೂ ಒಳಗಾಗಿದ್ದೇ ದೊಡ್ಡ ತಪ್ಪಲ್ವಾ? ಈಗ ಯಾವುದೇ ಸ್ಟಾರ್ ನಟನಿಗೆ ಇಂಥದ್ದೊಂದು ಆರೋಪನೇ ಬರಬಾರ್ದಲ್ವ? ಆ ರೀತಿ ನಡ್ಕೊಳ್ಬೇಕಲ್ಲ ನಡವಳಿಕೆಗಳು.
ನಮ್ಮ ಸುತ್ತ ಜವಾಬ್ದಾರಿ ಸಾಮಾಜಿಕವಾಗಿ ನಾವು ಭಾಳ ಪ್ರಶ್ನೆಗಳನ್ನು ಎದುರು ಮಾಡ್ತಕ್ಕಂಥ ಒಂದು ಪೊಸಿಷನಲ್ಲಿ ಖಂಡಿತವಾಗ್ಲಿರ್ತೀವಿ. ಈಗ ನಾನು ಕಲಾವಿದೆ ಆಗಿರ್ಬೋದು ಅಥವಾ ನಾನು ರಾಜಕಾರಣಿ ಆಗಿರ್ಬೋದು, ಯಾರೇ ಇರ್ಬೋದು. ಸೊ ಆಗ ಎಚ್ಚರಿಕೆ ಹೆಜ್ಜೆಗಳು ನಾವಾಗೇ ಇಡಬೇಕಾಗತ್ತೆ. ನಾವು ತಪ್ಪು ಮಾಡಬೇಕಾಗಿಲ್ಲ ಅಂತಹ ಒಂದು ಆರೋಪ ಬರದ ಹಾಗೂ ಕೂಡ ಎಚ್ಚರಿಕೆಯಿಂದ ನಾವಿರೋದು ಸರಿ ಇದೆ ನೀವು ಹೇಳೋವಂಥದ್ದು.
ಅವರು.